ಬೇಕಾದಂಗ ನೋಟಿಸ್ ಕೊಡ್ತೀರಿ. ಐತೆ, ನಾಳೆ ಹೈಕೋರ್ಟ್ಗೆ ಕರ್ತೀನಿ ನಿಮ್ನ. ಈ ವರದಿ ಏನ್ ಬರೀತಾರ ಅದ್ರೊಳಗ ಟಿಪ್ಪು ಸುಲ್ತಾನ್ ಬಗ್ಗೆ ಅವಹೇಳನ ಮಾತಾಡಿದ್ರು. ಇಲ್ಲಿ ಬಾ, ವಿಡಿಯೋ ಮಾಡ್ಕೊಳಕತ್ತಾರ, ಹೇಳ್ತೀನಿ ನಾನು, ಚೆನ್ನಾಗಿ ಮಾಡ್ಕೋರಿ. ಟಿಪ್ಪು ಸುಲ್ತಾನ್ ಒಬ್ಬ ಹರಾಮ್ ಕೋರ್ ಸುಳೆ ಮಗ, ಔರಂಗಜೇಬ ಒಬ್ಬ ಹರಾಮ್ ಕೋರ್ ಸುಳೆ ಮಗ. ಲಕ್ಷಾಂತರ ಹಿಂದೂಗಳನ್ನ ಕೊಲೆ ಮಾಡಿದ ಟಿಪ್ಪು ಸುಲ್ತಾನ. ಎಟ್ ಎಫ್ I R ಹಾಕೊಂಡಿದ್ದೀರಪ್ಪ ನೀವು? ಆ ಎಟ್ ಎಫ್ I R ಹಾಕಿರೋ ಮೂವತ್ತಾರು ಮೂವತ್ತೇಳು ಅದಾವ ನನ್ನ ಮ್ಯಾಗ. ಮುಧೋಳದಾಗ ಒಂದ್ ನಾಲ್ಕೈದು ಹಾಕ್ತಿದ್ರೆ ಹಾಕಿ. ನಾವ್ ಅಂಜೋರಲ್ಲ, ಹಿಂದೂಗಳು ಷಂಡರಲ್ಲ. ನೀವು ತಿಳ್ಕೊಂಡಿರ್ಬೇಕು, ಈ ದೇಶದ ದುರ್ದೈವ.
ಅದನ್ನ ನನಗೆ ರಾತ್ರಿನ ಗಮನಕ್ಕೆ ಬಂತು. ನಿಮ್ಮ ಹಿರಿಯರೆಲ್ಲಾನು ಮಾತಾಡ್ಯಾರ ನನಗೆ, ನಿಮ್ಮ ಅಧ್ಯಕ್ಷರು ಮಾತಾಡ್ಯಾರೆ, ನಗರಸಭೆ ಉಪಾಧ್ಯಕ್ಷರು ಮಾತಾಡ್ಯಾರೆ, ಯೂಸಫ್ ಮಾತಾಡಿದಾರೆ, ಆಮೇಲೆ ಎಲ್ಲರೂ ಪ್ರಮುಖ ಲೀಡರ್ಸ್ ಎಲ್ಲ ಇದ್ರ ಬಗ್ಗೆ ಮಾತಾಡಿದಾರೆ. ಸರಿಯಾಗಿ ಕೇಳಿಸ್ಕೊಳ್ಳಿ, ನಿಮ್ಮ ಮತ್ತೆ ಗಲಾಟೆ ಗಲಾಟೆ ಮಾಡ್ಬಾರ್ದು ಮತ್ತೆ, ಆಯ್ತಾ? ಕಾನೂನು ಎಲ್ಲರಿಗೂ ಒಂದೇ, ಒಪ್ಕೊಳ್ತೀರಾ? ಯಾರೇ ತಪ್ಪು ಮಾಡಿರೋ ತಪ್ಪೆ, ಎಲ್ರಿಗೂ ಅದು ನ್ಯಾಯ ಸಿಗ್ಲೇಬೇಕು. ಆ ನಿಟ್ಟಿನಲ್ಲಿ ಅಂತ ನಾವು ಪೊಲೀಸ್ ಇಲಾಖೆ ಯಾವಾಗ್ಲೂ ಬದ್ಧವಾಗಿರ್ತೀವಿ, ಆಯ್ತಾ? ನೀವೇನ್ ಕಂಪ್ಲೇಂಟ್ ಕೊಡ್ತೀರೋ ಕಂಪ್ಲೇಂಟ್ ಕೊಟ್ಟರು ನಾನು ತೊಳಕ್ ರೆಡಿ ಇದೀನಿ, ಎಫ್ ಐ ಆರ್ ಮಾಡಕ್ ನಾನು ರೆಡಿ ಇದೀನಿ, ಓಕೆನಾ? ಹಾ, ನಾನು ಇದೇ ವಿಚಾರ ಇದೇ ವಿಚಾರವನ್ನ ಈಗಾಗ್ಲೇ ನಾನು ರಾತ್ರಿ ಕೇಳಿ, ರಾತ್ರಿ ನನಗೆ ರೆಸ್ಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ಹಿರಿಯರೆಲ್ಲಾನು ವಾಟ್ಸಪ್ ಮಾಡಿದ್ರು, ಮೆಸೇಜ್ ಮಾಡಿದ್ರು, ಕಾಲ್ ಮಾಡಿದ್ರು.
चुप बैठो, चुप बैठो, सुनो पहला। ಮಾಡ್ಬೇಕು.
ಅಷ್ಟೊತ್ತೇ ನಾನು ಕಾಲ್ ಮಾಡಿ ಮಾತಾಡಿದ್ದೀನಿ. ಮಾತಾಡಿ ನಾಳೆ ಬೆಳಿಗ್ಗೆ ನಾಲ್ಕೈದು ಜನ ಹಿರಿಯರು ನಮ್ಮ ಸಿ ಪಿ ಆಫೀಸಿಗೆ ಬರ್ರಿ.